తాకదు ఉస్తే ఉంటా అమర్ కో 16 ద ఉస్తే ఉంటా డిసఅడ్వాంటేజ్ ఏక అను 12 రంతు దోస సంపత్రన ఎక్స్‌పాండ్ అవుత liquidity మొత్తం ఎక్స్‌పాండ్ అవుత తాకదు ఆ రిస్క్ ను నువ్వు ఏం చేస్తావు నువ్వు రేనా డెలివరీ రేనా కొరకు అమరా ఫైర్ రిపబ్లికా వర్దా సైన్స్ కే పరగాస చేయవొ అగ్నిశామక इलाके ఇంద శాల మక్కలికి హరివు కార్యక్రమ ಮೋಣೆ ನಗರದ ಅಲಿಹಿರಾ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ತಾಲೂಕು ಅಗ್ನಿಶಾಮಕ ಇಲಾಖೆಯು ಅಗ್ನಿ ಅನಾಹುತ ಸಂದರ್ಭದಲ್ಲಿ ಮುಂಜಾಗ್ರತೆ ಹಾಗೂ ನಿರ್ವಹಣೆ ಬಗ್ಗೆ ಮನವರಿಕೆ ಮಾಡಿಕೊಡುವ ಸಲುವಾಗಿ ಶುಕ್ರವಾರ ಹಮ್ಮಿಕೊಂಡಿದ್ದ ಕಾರ್ಯಕ್ರಮ ಗಮನ ಸೆಳೆಯಿತು ಬೆಂಕಿ ಅವಘಡ ಸನ್ನಿವೇಶದಲ್ಲಿ ನಿಭಾಯಿಸಬೇಕಾದ ಹೊಣೆಗಾರಿಕೆ ಹಾಗೂ ಕಾರ್ಯನಿರ್ವಹಣೆ ಬಗ್ಗೆ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಲಾಯಿತು ಶಾಲಾ ಮಕ್ಕಳಿಗಾಗಿಯೇ ಅಗ್ನಿಶಾಮಕ ಇಲಾಖೆಯು ಜಾಗೃತಿ ಕಾರ್ಯಕ್ರಮವನ್ನ ನಡೆಸಿತು ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ಶಾಲಾ ಶಿಕ್ಷಕರ ನೆರವಿನೊಂದಿಗೆ ತರಬೇತಿ ನೀಡಿ ಅಗ್ನಿ ಅನಾಹುತ ವೇಳೆ ನಿರ್ವಹಿಸಬೇಕಾದ ಜವಾಬ್ದಾರಿ ಚಾಕಚಕ್ಯತೆ ಹಾಗೂ ಸಮಯೋಚಿತ ಕೆಲಸಗಳ ಕುರಿತು ಅಗ್ನಿಶಾಮಕ ಸಿಬ್ಬಂದಿಯೊಂದಿಗೆ ಅರ್ಥಪೂರ್ಣವಾಗಿ ಅರಿವು ಮೂಡಿಸಿದರು ಮನೆ ಶಾಲೆ ಹಾಗೂ ಸುತ್ತಮುತ್ತಲ ಪರಿಸರದಲ್ಲಿ ನಿರ್ಲಕ್ಷ್ಯದಿಂದ ಉಂಟಾಗುವ ಅಗ್ನಿ ಅಪಾಯಗಳು ಹಾಗೂ ಅದನ್ನು ಎದುರಿಸುವ ಬಗ್ಗೆ ತಿಳುವಳಿಕೆ ನೀಡಿದರು ಪ್ರತಿಯೊಬ್ಬರೂ ತಮ್ಮ ಮನೆಗಳಲ್ಲಿ ಅಡುಗೆ ಅನಿಲ ಬಳಸುವಾಗ ಅಗ್ನಿ ಅವಘಡಗಳು ಸಂಭವಿಸದಂತೆ ಎಚ್ಚರ ವಹಿಸಿದರೆ ಆಗುವ ಅವಘಡ ತಪ್ಪಿಸಬಹುದು ಗ್ಯಾಸ್ ಬಳಸುವಾಗ ಸಿಲಿಂಡರ್ ನೇರವಾಗಿ ನಿಲ್ಲಿಸಬಾರದು ಹೆಚ್ಚು ಗಾಳಿ ಬರುವ ಜಾಗದಲ್ಲಿ ಒಲೆಯನ್ನ ಇಡಬಾರದು ಮಲಗುವ ಮುನ್ನ ಅಥವಾ ಊರಿಗೆ ತೆರಳುವ ರೆಗ್ಯುಲೇಟರ್ ಆಫ್ ಮಾಡಬೇಕು ಮತ್ತಿತರ ಸುರಕ್ಷತೆ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು एक तो के बुझाना वो आज के डाल वो हाँ लेके बोले तो क्या करते हाँ क्या करता मैं अंदर जाना अंदर जाके खाना भूख लग रहा है किसको गैस है गैस क्या करता है तो अंदर ले आना क्या है बारिश में देख लेते वो मुझे तो बाहर चलता इसके ऊपर ही चलता हूँ वो क्या डेंजर नहीं है अंदर ताकत है वो ताकत बाहर आ रही वो बाहर आएगा क्या कर रहे उसको नष्ट कर रहे वो डेंजर नहीं ఉప్పుర్ అంగర్ రే హీట్ హీట్ కై సమాన హీట్ కలర్ చైంజ్ ఫ్లే చాద చూ రేత రెడ్ అవుతా రెడ్ రేపు బ్లూ అవుతా ఎల్లో చైన్ చైన్ కలర్ చాదక రైపు లేదు సేమ్ ఓడా तो ये तो एक सेट होता है नीचे का एक सेट होता है ये क्या होता है 300 सौ ऊपर से जाता है, सौ फीट ऊपर प्रेशर से होता? पीस पीस जाता सामने इंसान आया हो रहा है बोलता है आग से चलता है बोलता बीस बीस फीट हो सबको टुकड़े टुकड़े करके और ऊपर जाके नीचे का दो हो जाता ये शेप हो जाता आज का कलर चेंज होता ये शेप हो जाता नहीं बोले तो इधर से बेबल साथ है बेबल साहब बोले 100% तो लास्ट में तो तुम क्या करना? घर से बाहर जाना। नए घर में सोना है, नए घर में पैसे, नए घर में टीवी है, मैं बाहर लड़ाई ले में खेलता हूँ, तुम्हें तो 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 बाहर आकरे। ऐसा है, समझ गया? देखता है इसको। इसको शुरू करोगे। ನಂತರ ಟಿಎಪಿಎಂಎಸ್ ಆವರಣದಲ್ಲಿ ಬೆಂಕಿ ಅವಘಡ ಸಂದರ್ಭದಲ್ಲಿ ಅಗ್ನಿಶಾಮಕ ಇಲಾಖೆ ನಿರ್ವಹಿಸಲಿರುವ ಜವಾಬ್ದಾರಿ ಹಾಗೂ ಪಾತ್ರ ಕುರಿತು ಪ್ರಾತ್ಯಕ್ಷಿಕೆ ಮೂಡಿ ಬಂತು ಶಾಲೆಯ ಪ್ರಧಾನ ಕಾರ್ಯದರ್ಶಿ ಶೇಖ್ ಫರೀದ್ ಉಮರಿ ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರು ಮೊಹಮ್ಮದ್ ಬಾಬರ್ ಶಿಕ್ಷಕರಾದ ಕುಮಾರಿ ಯಶೋಧ ಅನ್ವರ್ ಬಾನು ಶ್ರೀಮತಿ ರೂಬಿ ಕುಮಾರಿ ಅರ್ಷಿಯಾ ಮತ್ತು ಮೌಲಾನಾ ಸೇದ್ ಇಕ್ರಮುದ್ದೀನ್ ಕುಮಾರಿ ತಸ್ಕೀನ್ ಕುಮಾರಿ ಕಾವೇರಿ ಸೇರಿದಂತೆ ಇನ್ನಿತರರು ಶಿಕ್ಷಕರು ಇದ್ದರು ಆಯುಷ್ಮಾನ್ ಆರೋಗ್ಯ ಮಂದಿರ ಸಾರ್ವಜನಿಕರ ಆರೋಗ್ಯ ಸೇವೆಗೆ ಮುಡಿಪಾಗಿರುವ ಆಯುಷ್ಮಾನ್ ಆರೋಗ್ಯ ಮಂದಿರಗಳಲ್ಲಿ ಹಲವಾರು ಸೇವೆಗಳು ದೊರೆಯಲಿವೆ ಆರೋಗ್ಯ ಸೇವೆಗಳು ಹಾಗೂ ಪ್ಯಾಕೇಜ್ಗಳ ವಿವರಗಳು ಹೀಗಿವೆ ಗರ್ಭಿಣಿ ಬಾಣಂತಿ ನವಜಾತ ಶಿಶುಗಳ ಆರೈಕೆ ಮಕ್ಕಳ ಆರೋಗ್ಯ ಮತ್ತು ಚುಚ್ಚುಮದ್ದು ಸೇವೆಗಳು ಬಾಲ್ಯಾವಸ್ಥೆ ಮತ್ತು ಹದಿಹರೆಯದವರ ಆರೋಗ್ಯ ಆರೋಗ್ಯ ಚಿಕಿತ್ಸೆಗಳು ಕುಟುಂಬ ಯೋಜನೆ ಗರ್ಭ ಸೇವೆಗಳು ಮತ್ತು ಇತರೆ ಸಂತಾನೋತ್ಪತ್ತಿಯ ಆರೋಗ್ಯ ಆರೈಕೆ ಸೇವೆಗಳು ನಿಮ್ಮ ಆರೋಗ್ಯ ನಮ್ಮ ಆದ್ಯತೆ ಪ್ರಕಟಣೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರ